ಎಲ್ರಿಗೂ ನಮಸ್ಕಾರ. Welcome to my channel. NEET 2025ಗೆ application ಹಾಕೋದಕ್ಕಿಂತ ಮುಂಚೆ ಕೆಲವು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳನ್ನ ನೀವು ತಿಳ್ಕೊಳ್ಳೇಬೇಕು. ಆ ಇನ್ಫಾರ್ಮೇಷನ್ಸ್ಗಳನ್ನ one by one, step by step ತಿಳ್ತಾ ಹೋಗೋಣ. ನೀವು ಅಪ್ಲಿಕೇಶನ್ ಫಾರಮಲ್ಲಿ ಕ್ಯಾಂಡಿಡೇಟ್ಸ್ ನೇಮ್ ಕರೆಕ್ಟಾಗಿರಬೇಕು. Mother's name, father name as given in the secondary school examination, means SSLC marks ಕಾರ್ಡಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಪೇರೆಂಟ್ಸ್ ಹೆಸರು ಯಾವ ರೀತಿ ಇದೆಯೋ ಅದೇ ರೀತಿ ಎಂಟ್ರಿ ಮಾಡಬೇಕು. The letters must be in capital letters. Small ಲೆಟ್ರಲ್ಲಿ entry ಮಾಡೋ ಹಾಗಿಲ್ಲ, ಕ್ಯಾಪಿಟಲ್ ಲೆಟ್ರಲ್ಲೇ ಎಂಟ್ರಿ ಮಾಡಬೇಕು. ಮತ್ತು date of birth, first date ಇರಬೇಕು, ಆಮೇಲೆ ಮಂತ್ ಇರಬೇಕು, ನೆಕ್ಸ್ಟು ಇಯರ್. ನಿಮ್ಮ SSLC marks ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಡೇಟ್ ಆಫ್ ಬರ್ತು, ಅದೇ ಡೇಟನ್ನು ಮೆನ್ಷನ್ ಮಾಡಬೇಕು. ನಿಮ್ಮ ನ್ಯಾಷನಾಲಿಟಿ ಪ್ರೂವ್ ಮಾಡೋದಕ್ಕೆ ID card ಬೇಕು. ಆ ID card class 12 admit card with photograph ಆದರೂ ಓಕೆ, ಅಥವಾ ಸ್ಕೂಲ್ ID card number ಇದ್ದರೂ ಓಕೆ. ಎಲೆಕ್ಷನ್ ID card ಇದ್ದರೆ ಅದನ್ನು ಅಪ್ಲೋಡ್ ಮಾಡ್ಬೋದು. ರೇಷನ್ ಕಾರ್ಡ್ ಇದ್ದರೆ ಅಪ್ಲೋಡ್ ಮಾಡ್ಬೋದು. Bank account passbook with photograph ಇರಬೇಕು, ಇದ್ದರೆ ಅಪ್ಲೋಡ್ ಮಾಡ್ಬೋದು. ಪಾಸ್ಪೋರ್ಟ್, ಈ ರೀತಿ ಯಾವ್ದಾರ ಒಂದು ಡಾಕ್ಯುಮೆಂಟ್ಸ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಫಾರ್ ನ್ಯಾಷನಾಲಿಟಿ. ಮೊಬೈಲ್ ನಂಬರು ಹಾಗೆ ಇಮೇಲ್ ಅಡ್ರೆಸ್ಸನ್ನು ಮಸ್ಟ್ ಆ್ಯಂಡ್ should ನೀವು ಕೊಡಲೇಬೇಕು. ಅದು ಆ್ಯಕ್ಟಿವ್ ಆಗಿರಬೇಕು. ನಿಮ್ಮದಾದರೂ ಕೊಡಿ, ನಿಮ್ಮ ಪೇರೆಂಟ್ಸ್ ಆದರೂ ಕೊಡಿ, ಅಥವಾ ಗಾರ್ಡಿಯನ್ ಆದರೂ ಕೊಡಿ. ಮೊಬೈಲ್ ನಂಬರ್ ಮತ್ತು ಇಮೇಲ್ ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಫ್ಯೂಚರಲ್ಲಿ ನೀಟ್ ಸ್ಕೋರ್ ಕಾರ್ಡ್ ಆಗಲಿ ಅಥವಾ ನಿಮ್ಮ ಅಡ್ಮಿಟ್ ಕಾರ್ಡ್ ಆಗಲಿ, everything will be updated in your email. ಅದಕ್ಕೋಸ್ಕರ ನೀವು ಚಾಲ್ತಿಯಲ್ಲಿರೋ ಇಮೇಲ್ ಅಡ್ರೆಸ್ಸನ್ನು ಮತ್ತು ಮೊಬೈಲ್ ನಂಬರ್ನ ಕೊಡಬೇಕು. ಆಮೇಲೆ ಮಿಸ್ ಆಗಿ ಸೈಬರ್ ಸೆಂಟರ್ ಅವ್ರ ನಂಬರ್ ಕೊಟ್ಬಿಟ್ಟು, ಅವ್ರ ಇಮೇಲ್ ಯಾವುದೋ ಒಂದು ಕ್ರಿಯೇಟ್ ಮಾಡಿಬಿಟ್ಟು ಕೊಟ್ಬಿಟ್ರೆ, ಅದು ನಿಮಗೆ ಗೊತ್ತಿಲ್ಲದಲ್ಲೇ ಇದ್ದರೆ, ಆ ಇಮೇಲ್ ಪಾಸ್ವರ್ಡ್ ಗೊತ್ತಿಲ್ಲದಲ್ಲೇ ಕಷ್ಟ ಆಗುತ್ತೆ. ಸಪೋಸ್ ಇಮೇಲ್ ಕ್ರಿಯೇಟ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಇಮೇಲ್ ಐಡಿನ ಕ್ರಿಯೇಟ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಸಹ ನಿಮಗೆ ಗೊತ್ತಿರಬೇಕು. You must provide complete postal address with pin code. Temporary ಅಡ್ರೆಸ್ಗಿಂತ permanent ಅಡ್ರೆಸ್ಸೇ ಕೊಡಿ ಮತ್ತು pin code must and should pin code ಕೊಡಬೇಕು. ಮುಂದೆ ಕರೆಸ್ಪಾಂಡೆನ್ಸ್ಗೆ ಬೇಕಾಗುತ್ತೆ. ಅದಕ್ಕೋಸ್ಕರ permanent address along with pin ಕೋಡ್ನ ಕೊಡಿ. Mobile number, email address which may not change after step 1. ನೀವು ಒಂದು ಸಲ ಮೊಬೈಲ್ ನಂಬರ್ನ ಕೊಟ್ಟರೆ, ಇಮೇಲ್ನ ಕೊಟ್ಟರೆ, ಅದನ್ನು ಮತ್ತೆ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಟ್ ಎನಿ ಕಾಸ್ಟ್. ಇನ್ನು category, general, SC, ST, OBC ಎಲ್ಲ ಕೆಟಗರಿಗಳ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕು. ಕ್ವಶನ್ ಪೇಪರ್ ಮೀಡಿಯಮನ್ನು ಇಂಗ್ಲೀಷಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಕೊಡೋ ಕ್ವಶನ್ ಪೇಪರು ಇಂಗ್ಲೀಷ್ ಮೀಡಿಯಮಲ್ಲೇ ಇರುತ್ತೆ, ಬೇರೆ ಮೀಡಿಯಮಲ್ಲಿ ಕೊಡೋದಿಲ್ಲ.
ಒಂದು ವೇಳೆ ನೀವು ಕನ್ನಡ ಮಾಡ್ಕೊತೀರಾ ಮಾಡ್ಕೊಳ್ಳಿ, ತಮಿಳ್ ಮಾಡ್ಕೊತೀರಾ ಮಾಡ್ಕೊಳ್ಳಿ. ಆಗ ನಿಮಗೆ ಕನ್ನಡ ಮೀಡಿಯಮ್ ಕ್ವಶನ್ ಪೇಪರೇ ಬರುತ್ತೆ ಹೊರತು ಇಂಗ್ಲೀಷ್ ಬರೋದಿಲ್ಲ. ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ನಿಮ್ಗೆ ಯಾವ ಮೀಡಿಯಮ್ ಬೇಕು ಅದನ್ನು ನೋಡಿ ಚೆಕ್ ಮಾಡ್ಕೊಳ್ಳಿ. The photograph must be not older than 3 months. The name of the candidate along with the date of taking the photograph. Photograph should not be with cap or goggles. The focus need to be 80% on the face. Photography full 80% face covering ಇರಬೇಕು. ಈವನ್ ಇಯರ್ಸ್, ನಿಮ್ಮ ಕಿವಿಗಳು ಅಷ್ಟೇ ಕ್ಲಿಯರಾಗಿ ಕಾಣುವಾಗಿರಬೇಕು. ಬ್ಯಾಕ್ಗ್ರೌಂಡ್ ವೈಟ್ ಬ್ಯಾಕ್ಗ್ರೌಂಡೇ ಇರಬೇಕು, ಬೇರೆ ಬ್ಯಾಕ್ಗ್ರೌಂಡ್ ಇರೋ ಹಾಗಿಲ್ಲ.